ರಾಜಧಾನಿ ಬೆಂಗಳೂರಿಗೆ ಇವತ್ತು ಸಹ ಮಳೆಯಾಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಮುಂದಿನ ಮೂರು ದಿನ ಭಾರಿ ಮಳೆಯ ಮುನ್ಸೂಚನೆ ಕೂಡ ಇರುವಂಥದ್ದು. ಸೊ ರಾಜ್ಯದ ವಿವಿಧೆಡೆ ಗುಡುಗು ಬಿರುಗಾಳಿ ಸಹಿತ ಮಳೆಯಾಗುವಂತಹ ಸಾಧ್ಯತೆ ಇದೆ. ಸೊ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ದಕ್ಷಿಣ ಒಳನಾಡು ಸೇರಿ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಎಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಕೆಲ ಸ್ಥಳಗಳಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಮಳೆಯಾಗುವಂತಹ ಸಾಧ್ಯತೆ ಇದೆ. ಸೊ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಗುಡುಗು ಬಿರುಗಾಳಿ ಸಹಿತ ಮಳೆಯ ಮುನ್ಸೂಚನೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅವಾಂತರಗಳು ಸೃಷ್ಟಿಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಉತ್ತಮ ಮಳೆಯಾಯಿತು. ಸೊ ಅದೇ ರೀತಿ ಮುಂದಿನ ಮೂರು ದಿನಗಳ ಕಾಲ ಮಳೆಯ ಸಾಧ್ಯತೆ ಇದೆ. ಸೊ ಮಳೆಯ ಮುನ್ಸೂಚನೆಯ ಬಗ್ಗೆ ರಾಜ್ಯ ಹವಾಮಾನ ಇಲಾಖೆಯಿಂದ ಮಾಹಿತಿ ಬಂದಿದೆ. ಸೊ ಇವತ್ತು ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ ಜೊತೆಗೆ ಕೆಲ ಸ್ಥಳಗಳಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಮಳೆಯಾಗತ್ತೆ. ತುಮಕೂರು, ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳಲ್ಲಿ ಅಲ್ಲಿ ಗಂಟೆಗೆ ನಲವತ್ತರಿಂದ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಗುಡುಗು ಸಹಿತ ಒಂದು ಸಾಧಾರಣ ಮಳೆ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಗುಡುಗು ಮಿಂಚು ಸಹಿತ ಮಳೆಯ ಹಿನ್ನೆಲೆ ಅಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಒಳನಾಡು ಜಿಲ್ಲೆ ಸೇರಿ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಅಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಇವತ್ತು ಕೂಡ ಮಳೆಯ ಮುನ್ಸೂಚನೆ ಇರುವಂಥ ಹಿನ್ನೆಲೆಯಲ್ಲಿ ಸಮಸ್ಯೆಗಳು ಎದುರಾಗುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಗುಡುಗು ಸಹಿತ ಮಳೆಯಾಗುವ ನಿರೀಕ್ಷೆ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಇದೆ. ನಿನ್ನೆ ಕೂಡ ಆಯಿತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ನಿನ್ನೆ ಕೂಡ ಮಳೆ ಬಂದು ಸಿಲಿಕಾನ್ ಸಿಟಿಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಯಿತು. ಇವತ್ತು ಒಂದ್ ವೇಳೆ ಮಳೆ ನಿನ್ನೆ ತರ ಆಯಿತು ಅಂತಂದ್ರೆ ಮತ್ತಷ್ಟು ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆ ಇದೆ. ಎಲ್ಲೆಲ್ಲಿ ಮಳೆ ಆಗಬಹುದು ಇವತ್ತು?
ಆ ಏನ್ ಕುಮಾರ್, ಖಂಡಿತ ಬೆಂಗಳೂರು ಸೇರಿದಂತೆ ರಾಜ್ಯದ ದಕ್ಷಿಣ ಒಳನಾಡು ಭಾಗದಲ್ಲಿ ಸುಮಾರು ಎಂಟತ್ತು ಜಿಲ್ಲೆಗಳಲ್ಲಿ ಧಾರಾಕಾರವಾಗಿ ನಿನ್ನೆ ಕೂಡ ಮಳೆಯಾಗಿದೆ. ಜೊತೆಗೆ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಆ, ಧಾರಾಕಾರ ಮಳೆ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಮುಂದಿನ ಮೂರು ದಿನಗಳ ಕಾಲ ಆ, ಮಳೆ ಮುನ್ಸೂಚನೆ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಕೆಲವೊಂದು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ನಗರಕ್ಕೆ ಪ್ರತಿದಿನ ಕಳೆದ ಮೂರು ನಾಲ್ಕು ದಿನಗಳಿಂದಲೂ ಕೂಡ ನೋಡ್ತಿದ್ದಂಗೆ ಮಧ್ಯಾಹ್ನ ಆಗ್ತಿದ್ದಂಗೆ ಸಂಜೆ ಆಗ್ತಿದ್ದಂಗೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ನಿನ್ನೆ ಕೂಡ ಅದೇ ರೀತಿ ಆಗಿದೆ. ಏಳು ಗಂಟೆ ಆದ ಬಳಿಕ ಬೆಂಗಳೂರು ಹೃದಯ ಭಾಗವಾಗಿರುವಂತಹ Majestic, K R market, corporation circle, M G road ಸೇರಿದಂತೆ ನಾನಾ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಆಗಿದೆ. ಸುಮಾರು ಒಂದು ಗಂಟೆಗಿಂತಲೂ ಅಧಿಕವಾದಂತಹ ಮಳೆಯನ್ನು ಸುರಿದಂತಹ ಕಾರಣದಿಂದಾಗಿ ರಸ್ತೆಗಳು ಕೂಡ ನೀರಿನ ಒಂದು ಪ್ರಮಾಣ ಏರಿಕೆ ಆಗಿತ್ತು. ಜೊತೆಗೆ ರಾಜಕಾಲುವೆಗಳು ಕೂಡ ನೀರು ಹೋಗಲಾರದೆ ವಾಹನ ಸವಾರರು ಸದ್ಯ ಒಂದಡಿ ಎರಡಡಿ ಆ ಅಡಿ ಎತ್ತರದ ನೀರಿದ್ದಂತ ಕಾರಣದಿಂದಾಗಿ ವಾಹನದವರು ಕೆಲ ಕಾಲ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಾದ ಬಳಿಕ ಬಿಬಿಎಂಪಿ ಸಿಬ್ಬಂದಿಗಳು ಆ ನೀರು ನಿಂತಿರುವಂತ ಜಾಗದಲ್ಲಿ ಆ ನೀರನ್ನ ಹೋಗಿಸುವಂತ ರಾಜಕಾಲುವೆಗಳಿಗೆ ಹರಿಸುವಂತ ಕೆಲಸ ಕೂಡ ಮಾಡ್ತಾರೆ. ಅದಾದ ಬಳಿಕ ಸದ್ಯ ಬೆಂಗಳೂರಿನಲ್ಲಿ ಈಗ ಆ ಒಂದು ಮಾಹಿತಿ ಬರ್ತಿರುವಂತಹ ಒಂದು ಮಾಹಿತಿ ನೋಡೋದಾದ್ರೆ ಯಾವ ನೂರ ಎಪ್ಪತ್ತಕ್ಕೂ ಹೆಚ್ಚು ಮರಗಳು ಧರೆಗುರುಳಿವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಬಿಬಿಎಂಪಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ಸದ್ಯ ಈಗಾಗ್ಲೇ ಆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನ ವಿಶೇಷವಾಗಿ ಬಿಬಿಎಂಪಿ ವತಿಯಿಂದ ನೇಮಕ ಮಾಡಿರುವಂತದ್ದು. ಆ ಅಂದ್ರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ವಿಶೇಷವಾದಂತಹ ವಾಹನವನ್ನ ಏನು ನೇಮಕ ಮಾಡಿರ್ತಾರೆ, ಅದ್ರಲ್ಲಿ ಹೋಗ್ಲಿಕ್ಕೆ ಸಾಧ್ಯವಾಗದಂತಹ ಕಾರಣದಿಂದಾಗಿ ಹೊಸದಾಗಿ ಪ್ರತಿ ಒಂದು ವಲಯವಾರು ಪ್ರದೇಶಗಳಿಗೆ ಎಲ್ಲೆಲ್ಲಿ ಮರಗಳು ಬಿದ್ದಿರ್ತಾವೋ ಆ ಒಂದು ಪ್ರದೇಶಕ್ಕೆ ಹೋಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಬೈಕ್ಗಳಲ್ಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಪ್ರತಿ ಬೈಕ್ಗೆ ಇಬ್ಬಿಬ್ರು ಸಿಬ್ಬಂದಿಗಳು ಎನ್ನುವಂತ ನಿಟ್ಟಿನಲ್ಲಿ ಎಲ್ಲಿ ಮರ ಬಿದ್ದಿರ್ತಾವೋ ತಕ್ಷಣ ತಕ್ಷಣ ಅಲ್ಲಿಗೆ ಹೋಗಿ ಮರವನ್ನ ಆ ತೆರವು ಮಾಡುವಂತ ಕೆಲಸ ಎನ್ನುವಂತ ನಿಟ್ಟಿನಲ್ಲಿ ನೇಮಕ ಮಾಡಲಾಗಿರುತ್ತೆ. ಅದೇ ರೀತಿಯಾಗಿ ನಿನ್ನೆ ಬಿದ್ದಿದ್ರ ಬಿದ್ದಿರುವಂತ ನೂರ ಎಪ್ಪತ್ತೊಂಬತ್ತಕ್ಕೂ ಅಂದ್ರೆ ಹೆಚ್ಚು ಕಡಿಮೆ ನೂರ ಎಂಬತ್ತು ಮರಗಳೇನಿದ್ದಾವೋ ಆ ಎಂಬತ್ತು ಮರಗಳನ್ನ ಅಲ್ಲಲ್ಲಿ ಏನು ವಾಹನ ಸವಾರರಿಗೆ ಸೇರಿದಂತೆ ಆ ಕೆಲವೊಂದು ಮನೆಗಳ ಗೋಡೆಗಳ ಮೇಲೆ ಬಿದ್ದಿರುವಂತದ್ದು ಏನಿದೆ ಅವೆಲ್ಲವನ್ನೂ ಕೂಡ ತೆರವು ಮಾಡುವಂತ ಕೆಲಸ ಸದ್ಯಕ್ಕೆ ಆಗ್ತಾ ಇದೆ. ಇದೆಲ್ಲದಕ್ಕೂ ಪ್ರಮುಖ ಕಾರಣ ನಿನ್ನೆ ಸುರಿದಂತಹ ಒಂದು ಮಳೆ ಜೊತೆಗೆ ಬಿರುಗಾಳಿ ಸಹಿತ ಆ ಮಳೆ ಬೀಳ್ತಿರುವಂತಹ ಕಾರಣದಿಂದಾಗಿ ಮರಗಳು ಅಂದ್ರೆ ಏಜ್ ಆಗಿರುವಂತಹ ಮರಗಳಾಗ್ಬೋದು, ಸೇರಿದಂತೆ ಆ ಸಣ್ಣ ಸಣ್ಣ ಮರಗಳು ಗಾಳಿಗೆ ತಡೆಯಲಕ್ಕೆ ಆಗದೇ ಇರುವಂತಹ ಮರಗಳಿರ್ತವೆ, ಅವೆಲ್ಲವೂ ಕೂಡ ಉರುಳಿ ಬೀಳುವಂತ ಕೆಲಸ ಆಗ್ತಾ ಇದೆ. ಈ ಮೂಲಕವಾಗಿ ಸದ್ಯ ಅರಣ್ಯ ಇಲಾಖೆ ಸೇರಿದಂತೆ ಬಿಬಿಎಂಪಿ ಕೂಡ ಎಚ್ಚರಿಕೆ ವಹಿಸುವಂತ ಕೆಲಸ ಆಗಿದೆ. ಜೊತೆಗೆ ಆ ಮತ್ತೊಂದು ವಿಚಾರ, ಮಳೆ ಬರುವಂತ ಸಂದರ್ಭದಲ್ಲಿ ಯಾರು ಕೂಡ ಮರಗಳ ಕೆಳಗಡೆ ನಿಲ್ಲಕ್ ಹೋಗ್ಬಿಡಿ, ವಿದ್ಯುತ್ ಕಂಬಗಳನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಆ ಒಂದು ಸಂದರ್ಭದಲ್ಲಿ ವಿದ್ಯುತ್ ಪ್ರವಾಹ ಪ್ರವಹಿಸಿ ಜನರಿಗೆ ತೊಂದರೆ ಆಗ್ಬೋದು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಬೆಸ್ಕಾಂ ಇಲಾಖೆ ಎನ್ನುವಂಥದ್ದು ಏನಿದೆ ಅದು ಕೂಡ ಎಚ್ಚರ ಎಚ್ಚರಿಕೆಯನ್ನ ಜನರಿಗೆ ಕೊಡ್ಲಾಗಿದೆ. ಒಟ್ಟಾರೆ ಇನ್ನೂ ಮೂರು ದಿನಗಳ ಮಳೆ ಕಾಲ ಇದೆ ಎನ್ನುವಂತ ನಿಟ್ಟಿನಲ್ಲಿ ಏನು ಮುನ್ಸೂಚನೆ ಇದೆಯೋ, ಬೆಂಗಳೂರಿಗೂ ಕೂಡ ಇವತ್ತು ಮಧ್ಯಾಹ್ನದ ಬಳಿಕ ಧಾರಾಕಾರವಾದಂತಹ ಮಳೆ ಬರುವಂತಹ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸ್ಪಷ್ಟವಾದಂತಹ ಮಾಹಿತಿ ಹವಾಮಾನ ಇಲಾಖೆ ಕೊಟ್ಟಿದೆ. Hemakumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.